ಮರಗಣತಿ ಕಾರ್ಯ, ಬೆಳೆಗಾರರು ಆತಂಕ ಪಡುವ ಅಗತ್ಯವಿಲ್ಲ ಎಂದ ಧರ್ಮಜ ಉತ್ತಪ್ಪ. ಡಿಎಫ್ಒ ಭೇಟಿ ಮಾಡಿದ ಕಾಂಗ್ರೆಸ್ ಮುಖಂಡರು. ಕೊಡಗಿನ ರೈತರ ಹಾಗೂ ಬೆಳೆಗಾರರ ಕಾಫಿ ತೋಟದಲ್ಲಿ ಬೆಳೆದಿರುವ ವಿವಿಧ ಜಾತಿಯ ಮರಗಳನ್ನು ಗಣತಿ ಮಾಡುವ ಸಲುವಾಗಿ ಅರಣ್ಯ ಇಲಾಖೆಯ ವತಿಯಿಂದ ಸರ್ವೆ ಕಾರ್ಯ ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳನ್ನು ಭೇಟಿ ಮಾಡಿ ಮಾಹಿತಿ ಪಡೆದರು.
ವಿಸಿಟ್ ಮಾಡ್ತಾ ಇಲ್ಲ. ಒಂದು ಪಿ ಸಿ ಎಫ್ ಆದೇಶ ಬಂದಿದೆ, ಅದ್ರ ಬೇಸಿಸ್ ಮೇಲೆ ಮರಗಳನ್ನು ಎಣಿಕೆ ಮಾಡಿ ಅಂದರೆ ನಮ್ಮ ಅರಣ್ಯ ಕಾಯ ನಿಯಮ ಸಾವಿರದ ಒಂಬೈನೂರ ಅರವತ್ತ್ಮೂರರ ನಿಯಮ ಅರವತ್ತೊಂಬತ್ತರ ನಿಯಮ ನೂರ ಮೂವತ್ತರಲ್ಲಿ ಖಾಸಗಿ ಹಿಡುವಳಿ ಜಮೀನಲ್ಲಿ ಇರ್ತಕ್ಕಂಥ ಸರ್ಕಾರಿ ಮರಗಳು ಏನು ತಮಗೆ ಜಮಾಬಂದಿ ಆದಮೇಲೆ ಮರಗಳು ಮತ್ತು ಪೈಸಾರಿ ಮರಗಳು ಇಂಥವು ಏನು ಇದೆಯೋ ಅಂಥ ಮರಗಳನ್ನು ಗುರುತಿಸಿ ಅಂಥೇಳಿ ಒಂದು ಆದೇಶ ಮಾಡಿದ್ದಾರೆ.
ಹಾಂ ಹಾಂ ಹ್ಞೂ
ಆದೇಶದ ಮೇಲೆ
ಗುಡ್ಸಿ ಅಂದರೆ ಫಾರ್ ರಿಮೂವಿಂಗ್
ಗುರುತಿಸಿ ಲೀಸ್ಟ್ ಕೊಡಿ. I don't know exactly, ಇನ್ನು right now there is no instruction. ಆ ರೀತಿ ಮರಗಳನ್ನು ಒಂದು ಒಂದು ರಿಜಿಸ್ಟರ್ ಮಾಡಿ,
ಓನ್ಲಿ ಕೊಡಗು ಮಾತ್ರ ಏನು ಹೆಂಗೆ ಇದು ಕೌಂಟಿಂಗ್ ಹೆಂಗೆ ಮಾಡ್ತೀರಾ?
ಒಂದು ಒಂದು ವಹಿ ವಹಿ ಅಂದರೆ ಮರದ ನಂಬರ್, ಜಾತಿ, ಅದರ ದಪ್ಪ, ಎತ್ತರ, ಆ ಮರಗಳನ್ನ ಗುರುತಿಸಿ ಒಂದು ಲೀಸ್ಟ್ ಮಾಡಿ ಅಂತ ಹೇಳಿದ್ದಾರೆ. ಆ ಲೀಸ್ಟ್ ಆದೇಶ ಬೇಸಿಸ್ ಮೇಲೆ ಬಂದು ಎರಡು ಮೂರು ತಿಂಗಳಾಗ್ತಾ ಬಂತು. ಈಗ ಸಾಂಕೇತಿಕವಾಗಿ ಎರಡು ನಾವು ಮಾಡಿ
ಅಲ್ಲ, ಮರ ಅಂದರೆ ಈಗ ನೀವು ಆಫ್ಟರ್ the death ಎಲ್ಲ ಟೋಟ್ಲು ಚಿಕ್ಕದು ದೊಡ್ಡದು
ಎಲ್ಲ ಟೋಟಲ್ ಸರ್ಕಾರಿ ಮರಗಳು, ಸರ್ಕಾರಿ ಮರಗಳು ಅಂತ ಏನು ನಾವು ಇರ್ತೀವಿ ಆ ಜಾಗದಲ್ಲಿ ಇರ್ತಕ್ಕಂಥ ಸರ್ಕಾರಿ ಮರಗಳು ತಾವು ಹೇಳ್ದಂಗೆ ಎರಡು ನಮೂನಿ ಬರ್ತದೆ. ಒಂದು
ಅಲ್ಲ, ಸರ್ಕಾರದ ಮರ ಅಂದರೆ ಓನ್ಲಿ ಇನ್ ಪೈಸರ್ ಲ್ಯಾಂಡ್ ಅವ್ರು ದೇವ್ರ ಕಾಡು.
ಈಗ ದೇವರ ಕಾಡು ನಮ್ದು ಆಲ್ರೆಡಿ ಫಾರೆಸ್ಟೇ ಅದು, ಅದ್ರ ಬಗ್ಗೆ ನೋ ಇಶ್ಯೂ.
ಹೌದು, ಅದು ಅದರಲ್ಲಿ ದಾಖಲೆ ಆಗಲೇ ದಾಖಲೆ ತೆಗಿತೀರಾ?
ಅದು ಅಂದ್ರೆ ದೇವರ ಕಾಡು ಆಲ್ರೆಡಿ ನಮ್ಮ ಹತ್ರ ಇದೆ.
ಹೌದು,
ಈಗ ನಿಮ್ಮಿಂದ ರಿಪೋರ್ಟ್ ಆಗಿದೆ. ಆಮೇಲೆ ನಿಮ್ಮ ಕೂರ್ಗು ರೆಗ್ಯುಲೇಷನ್ ಆ್ಯಕ್ಟಲ್ಲಿ ಅಂಡರ್ ಕರ್ನಾಟಕ ಫಾರೆಸ್ಟ್ ಆ್ಯಕ್ಟಲ್ಲಿ ಸೆಕ್ಷನ್ ತರ್ಟಿ ತ್ರೀನಲ್ಲಿ ಅದನ್ನ ಪ್ರೊಟೆಕ್ಟೆಡ್ ಫಾರೆಸ್ಟ್ ಅಂತ ಕನ್ಸಿಡರ್ ಮಾಡಿ ಅಂತ ಹೇಳಿದ್ರೆ ಆಲ್ರೆಡಿ ನಮ್ಮ ದೇವರ ಕಾಡು.
ಯಾವುದು ನಾ ದೇವ್ರ ಕಾಡು? ಹೌದು,
ಸೊ ಹಾಗಾಗಿ ಆಲ್ರೆಡಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಒಂದು ಸರ್ಕಾರಿ ಆದೇಶ ಆಗಿದೆ, ಸದರಿ ಪ್ರದೇಶಗಳನ್ನು ನೀವು ಅರಣ್ಯ ಸಂರಕ್ಷಿತ ಪ್ರದೇಶವನ್ನು
ಓಕೆ, ಅದು ಅರ್ಥ ಆಯಿತು. ಬಟ್ ನೀವು ಇದನ್ನ ಸರ್ಕಾರಿ ಮರಗಳು ಹೇಗೆ ಐಡೆಂಟಿಫೈ ಮಾಡ್ತೀರಾ? ಈಗ ನಮ್ಮ ದೇವ್ರ ನಮ್ಮ ಲ್ಯಾಂಡಲ್ಲಿ ಅಲ್ಲ, ಬಟ್ ಸರ್ಕಾರಿ ಮರ ಅಂತ ಹೇಗೆ ಹೇಳ್ತೀರಾ ಅಂತ?
survey number wise list D C ಅವ್ರು ಕೇಳಿದ್ದೀವಿ.
ಆಗ ಲ್ಯಾಂಡ್ ಸರ್ಕಾರಿಯಾ?
ಈಗ ಎರಡು ನಮೂನಿ ಇದೆ ತಮ್ಮಲ್ಲಿ, ಡಿಫ್ರೆಂಟ್ ಕೆಟಗರಿ ಆಫ್ ಟೆನ್ಯೂರ್ಸ್ ಇದೆ. ಆ ಟೆನ್ಯೂರಲ್ಲಿ ನಮ್ಮ ರಿಡೀಮ್ಡು ಅನ್ರಿಡೀಮ್ಡು ತಮಗೆ ಗೊತ್ತಿದೆ.
ಬೇಡ, ಟೆನ್ ಎಲ್ಲ ಬಿಡಿ. Nineteen fifty six sorry sorry nineteen sixty four ನಮ್ದು ಏನು ಕರ್ನಾಟಕ.
ಆ ಒಂದು ಸರ್ಕಾರಿ ಮರಗಳನ್ನ ಎನುಮರೇಷನ್ ಮಾಡ್ಲಿಕ್ಕೆ ಒಂದು ಬಂದಿದೆ ನಿನ್ನೆ, ಅದರ ಸಿ ಸಿ ಎಫ್ ರಿಪೋರ್ಟ್ ಮಾಡಿ ಫೈಲ್ ಕೊಡ್ತೀವಿ.
ಬಟ್ ಏನಂದರೆ ಈಗ ತುಂಬ ಗೊಂದಲ ಆಗಿದೆ.
ಹೌದು,
ಸೊ ಲಾಸ್ಟ್ ಟೈಮಿಂದ ಕೆಲವಾರು ವರ್ಷದಿಂದ ನಾವು ನೋಡ್ತಿದ್ದೀವಿ, ಏನಾದರೂ ಒಂದೊಂದು ಅಫಿಷಿಯಲ್ಸ್ ಬರಲಿ, ಬಟ್ ನಿಮ್ದಲ್ಲ, ರಾಜ್ಯ ಸರ್ಕಾರದಿಂದ ಬಂದ ಸರ್ಕಾರದಲ್ವಾ?
ಏ ಹಾಂ
ಬಟ್ ಜನರಿಗೆ ಗೊಂದಲ ಆಗ್ತದೆ. ಆಲ್ರೆಡಿ ನಮ್ಮದು nineteen sixty four Karnataka Land Revenue Act ಪ್ರಕಾರ, ಸೊ ಏನು ಅವತ್ತು ಕರ್ನಾಟಕ ಒಂದೇ ಥರದ ಆ್ಯಕ್ಟು.
ಹ್ಞೂ
ಅದಕ್ಕೆ ಮೊದಲು ಕೂಡ ರಿವ್ಯೂ ಆದಾಗ ಕೂಡ ಯಾವೆಲ್ಲ ಹಳೆಯ ಎಲ್ಲ ಕಾನೂನುಗಳಿದೆ ಅದನ್ನೆಲ್ಲ ರಿವ್ಯೂ ಮಾಡಿದ್ದಾರೆ, ಅದು ಇದು ಮಾಡಿದ್ದಾರೆ, ರಿಪೀಲ್ ಮಾಡಿದ್ದಾರೆ ಅದನ್ನು.
ರಿಪೀಲ್ ಆಯಿತು. ಹೌದು, ರಿಪೀಲ್
ಸೊ ಅದರಿಂದ after nineteen sixty four act ನಮ್ದು ಏನಿದ್ರು ನಮ್ದು ಕೂಡ ಕರ್ನಾಟಕ ಒಂದೇ ಆಕ್ಟ್ ಆಗಬೇಕು. ಬಟ್ ಏನೋ ಸ್ವಲ್ಪ ಫಾರೆಸ್ಟ್ ಅವರು ಕೊಡಗಿನ ಮಾತ್ರ ಸ್ವಲ್ಪ ಸಪ್ರೇಟ್ ಅಂತೇನೋ ಇದು ಮಾಡಿದ್ದಾರೆ.
ಪ್ರಿವಿಲೇಜನ್ನ ಮತ್ತೆ ಕಂಟಿನ್ಯೂ ಮಾಡಿದ್ದಾರೆ.
ಅದು ಅಟ್ the same time ನಾವು ನೈನ್ಟೀನ್ ನೈಂಟಿ ಟೂ ಅಲ್ಲಿ ಕೂಡ ಒಂದು ಕೇಸ್ ಹೋಯಿತು, ಸೆಕೆಂಡ್ ಹೋಯಿತು ನಮ್ಮ ಜಮಾ ಲ್ಯಾಂಡ್ ವಿಚಾರದಲ್ಲಿ.
ಹೌದು.
ಆಫ್ಟರ್ that ಈಗ ಏನಾಯ್ತು, ಟೂ ತೌಸಂಡ್ I think ಟೆನ್ನಲ್ಲಿ ಅದು ಅಮೆಂಡ್ಮೆಂಟ್ ಪ್ರಕಾರ, ಟ್ವೆಲ್ I think amendment ಪ್ರಕಾರ ಈಗ ನಮಗೆ ಜಮ್ಮಲ್ಲಿ ಕೂಡ ನಮಗೆ ಇದು ಮಾಡಿದ್ದಾರೆ, ಕಂದಾಯ ತಗೊಂಡು ಹೋಗ್ಬೇಕಂತ ಒಂದು ಆಗಿದೆ.
hmm ಮೇಡಮ್ ಬಂದಿರಲ್ಲಪ್ಪ, ಕೂರ್ಸು, ಕೂತ್ಕೊಳ್ಳಿ, ಚೇರ್. ನಾನು ಯೂಶಲಿ ಹಂಗೆಲ್ಲ ಯಾರು ಹೆಸರೆಲ್ಲ ಕೂರ್ಸೋದಿಲ್ಲ, ಯಾರೇ ಬರಲಿ.
ಅಲ್ಲ, ಯಾಕಂತ ಸರ್, ಸರ್, ಅಲ್ಲ, ನಾನು ಒಂದು ನಿಮಿಷ ಒಂದು ನಿಮಿಷ.
ನಮ್ದು ಏನಾಗೈತೆ, ಸಿ ಸಿ ಎಫ್ ಬೆಳಗ್ಗೆ ನಾಲ್ಕೂವರೆ ಬಂದು, ನಾಲ್ಕೂವರೆಗೆ ಹೊರಟ್ರೆ ನಾನು ನಾಲ್ಕೂವರೆಗೆ ಎದ್ದು
ವಿರಾಜಪೇಟೆಯ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ ಜಗನ್ನಾಥ್ ಅವರನ್ನ ಭೇಟಿ ಮಾಡಿದ ಧರ್ಮಜ ಉತ್ತಪ್ಪ, ಕೊಡಗಿನ ರೈತರ ಬೆಳೆಗಾರರ ಕಾಫಿ ತೋಟದಲ್ಲಿ ಬೆಳೆದಿರುವ ಮರಗಳು ಆಯಾಯ ತೋಟದ ಮಾಲೀಕನಿಗೆ ಸೇರಿದ್ದಾಗಿದೆ. ಇದೀಗ ಅರಣ್ಯ ಇಲಾಖೆಯು ರೈತರ ತೋಟಕ್ಕೆ ತೆರಳಿ ಗಣತಿ ಕಾರ್ಯಕ್ಕೆ ಮುಂದಾಗಿರುವುದು ಸರಿಯಲ್ಲ. ಕೊಡಗಿನಲ್ಲಿರುವ ರೈತರು ಮರಗಳನ್ನು ಬೆಳೆಸುವ ಪರಿಪಾಠವನ್ನು ತಲೆ ತಲಾಂತರದಿಂದ ರೂಢಿಸಿಕೊಂಡು ಬಂದಿದ್ದಾರೆ. ಮರಗಳ ಮಾಲೀಕತ್ವ ಕೂಡ ರೈತರದ್ದಾಗಿದೆ. ಹಾಗಾಗಿ ಮರಗಳ ಹಕ್ಕು ರೈತರಿಗೆ ಸೇರಬೇಕಾಗಿದೆ. ಇದೀಗ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ರೈತರ ಹಾಗೂ ಬೆಳೆಗಾರರ ಕಾಫಿ ತೋಟಕ್ಕೆ ತೆರಳುತ್ತಿರುವುದರಿಂದ ಸಹಜವಾಗಿಯೇ ಆತಂಕಕ್ಕೆ ಒಳಗಾಗಿದ್ದಾರೆ. ತಕ್ಷಣವೇ ಮರಗಳ ಗಣತಿ ಕಾರ್ಯ ನಡೆಸುವುದನ್ನು ನಿಲ್ಲಿಸಬೇಕು. ಕ್ಷೇತ್ರದ ಶಾಸಕ ಎ ಎಸ್ ಪೊನ್ನಣ್ಣನವರು ಆಗಮಿಸಿದ ನಂತರ ಅಧಿಕಾರಿಗಳ ಸಭೆಯಲ್ಲಿ ಸುದೀರ್ಘ ಚರ್ಚೆ ನಡೆಸಿದ ನಂತರ ಶಾಸಕರ ಮಾರ್ಗದರ್ಶನದಲ್ಲಿ ಮುಂದುವರಿಯಬೇಕು ಎಂದು ಅಧಿಕಾರಿಗಳಿಗೆ ಮನದಟ್ಟು ಮಾಡಿದರು.
ಮಾಡಿ ಓಕೆ.
ನಿನ್ನ ಇಲ್ಲಿ ಬರ್ಬೇಕಾದ್ರೂ ಅಷ್ಟೇ, ನಾವು ಒಂದು ಒಳ್ಳೆ ಡಿ ಎಫ್ ಅಂತೇಳಿ ಏನು ನಿಮಗೆ ಹೇಳಿಲ್ಲ, ನೇರವಾಗಿ ನಿಮಗೆ ಲೆಟರ್ ಕೊಟ್ಟು ಕರೆಸಿ ಬಂದಿದ್ದು.
ಅಲ್ಲ ಸರ್, ಸರ್ ನಮಗೆ ಯಾಕಂತ sir
ಆವಾಗ ಇವ್ರನ್ನ ಇದು ಮಾಡಬೇಡಿ.
sir first of all sir, ಯಾಕಂತ ನಾವು ಅಪಾಯಿಂಟ್ಮೆಂಟ್ ತೆಗೆದು ಬಂದಿರೋದು ನಿಮ್ಮ ಹತ್ರ. ನೀವು ಎರಡು ಗಂಟೆಗೆ ಹೇಳಿ ಎರಡೂವರೆ ಗಂಟೆ ಆಯಿತು, ನಾವು ಮೂರು ಗಂಟೆ ತನಕ ವೆಯ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ನಾವೆಲ್ಲ ಒಂದು ಸರ್ಕಾರಿ ಪ್ರತಿನಿಧಿಗಳು, ನಾವು ಜನರ ಸೇವೆ, ನೀವು ನೀವೇ ನೀವೇ ಹೇಗೆ ಇದು ಮಾಡ್ತಾ ಇದ್ದೀರಿ ಅದೇ ರೀತಿ ನಾವು ಇರೋರು ಜನರ ಮಧ್ಯದಲ್ಲಿ.
ನಾನು ಬ ಹಂಡ್ರೆಡ್ ಪರ್ಸೆಂಟು
ಇವತ್ತು ಇವರು ಇಂಪ್ಲಿಮೆಂಟೇಷನ್ ಅಧ್ಯಕ್ಷರಾಗಿದ್ದಾರೆ,
ಅದನ್ನ ಆದೇಶದ ಪ್ರತಿ ತಗೊಂಬರ್ಲಿಕ್ಕಲ್ಲಪ್ಪ, ಫೈಲ್ ತಗೊಂಬರ್ಲಿಕ್ಕೆ ಇಲ್ಲಿ.
ಆಯಿತಾ?
ಹಾಂ,
ನಮ್ಮ ಜಿಲ್ಲಾಧಿಕಾರಿ second part of the government, ಅದಕ್ಕೆ ಸ್ವಲ್ಪ ನಮಗೆ ಮುಜುಗರ ಆಯಿತು, ಆಯಿತಾ?
ಯಾವಾಗಲೂ ರೆಸ್ಪೆಕ್ಟ್ ಇರುತ್ತೆ. ಇಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ನೀವು ಈ ಈ- ಈ ತಪ್ಪನ್ನು ದಯವಿಟ್ಟು ನೆಕ್ಸ್ಟ್ ಯಾರಿಗೂ ಮಾಡಬೇಡಿ.
ಇದಕ್ಕೆ ಕಾರಣ ರೀ,
ಯಾಕಂತಂದರೆ ನಮಗೆ ಒಂದು ಗಂಟೆ
ನಿಮ್ಮ ಈ ರೀತಿ ಮಾತಾಡಿದ ವ್ಯಕ್ತಿ ಪ್ರಪ್ರಥಮ ವ್ಯಕ್ತಿ ತಾವೇ. ನನ್ನ ಸರ್ವಿಸಲ್ಲಿ ನನ್ನ ಸರ್ವಿಸಲ್ಲಿ ನನ್ನ ಸರ್ವಿಸಲ್ಲಿ ಯಾಕೆ ನಿಯಮದ ಪ್ರಕಾರ ಇದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅರಣ್ಯ ನಿಯಮದಲ್ಲಿ ಇದೆ.
ನಾವು ನಾವು ನೆಟ್ಟಿಗೆ ಮಾತಾಡಬೇಕು ನಾವು ಎರಡು ಗಂಟೆ.
Record of the government tree in private land. There is the right of the government to any number kind of ಅಂತ ಅಲ್ಲಲ್ಲ, ಅದೇನಂದ್ರೆ ಆ ನಿಯಮಾವಳಿ ಅಂತ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಬಟ್ ಈಗ ಅವರು ಆರ್ಡರ್ ಮಾಡಿದ್ದಾರೆ ಅಷ್ಟೇ, ನಿಮ್ಮ ಗಮನಕ್ಕೆ ತರಲಾಗಿದೆ ಅಂತ.
ಹೌದು.
ಅಂದ್ರೆ ಇದು ಈಗ ಒಬ್ಬ ಆಫೀಸರ್ ಅವರ ಒಂದು ಇದಕ್ಕೆ ಮಾಡಿದ್ದಾರೆ. ಯಾರು ಆಫೀಸರ್ ಯಾರು?
ಅಂದ್ರೆ ದೀಕ್ಷಿತ್ P C C
ಇದು ಇವರ ಸ್ವಂತ ವಿವೇಚನೆಯಲ್ಲಿ ಮಾಡಿದ್ದಾರೆ ಎಲ್ಲ ಹೆಚ್ಚು ಕಮ್ಮಿ.
ಹೀಗೆ ಮೇಲಧಿಕಾರಿಗಳ ಆದೇಶವನ್ನ ಪಾಲಿಸೋದು ದಯವಿಟ್ಟು.
ಹಾಂ, ಈಗ ಅದೇನೇ ಇರಲಿ, ಈಗ ನಾವು ಸರ್ಕಾರದ ಜೊತೆ ಮಾತಾಡ್ತೀವಿ. ಸೊ ಆಲ್ರೆಡಿ ಜನರಲ್ಲಿ ಗೊಂದಲ ಇದೆ.
ಹ್ಮ್
ಯಾಕೆಂದ್ರೆ ಜನ ಇಲ್ಲಿ ಕೊಡಗಲ್ಲಿ ಏನಂದ್ರೆ ಮರವನ್ನು ಅವರೇ ನೆಟ್ಟು ಬೆಳೆಸಿ ಬಾರಿ ಕಾಪಾಡ್ಕೊಂಡು ಬಂದಿದ್ದಾರೆ. ಬಟ್ ಗೌರವ ಇದೆ.
ಇಲ್ಲ, ಅದಕ್ಕೆ ಗೌರವ ಇದೆ ನನಗೂ, ನನಗೂ ಗೌರವ ಇದೆ.
One side of fault business mens ಇದ್ದಾರೆ, ಅವರು ಅದನ್ನ ಇದು ಮಾಡ ಅಂತ ಮಿಸ್ಯೂಸ್ಗೆ ಇಲ್ಲಿ ಚಾನ್ಸ್ ಕೊಡೋದಿಲ್ಲ.
ಹ್ಮ್
ಯಾಕಂದ್ರೆ ಇಲ್ಲಿ ದೇವರ ಈವನ್ ನಮ್ದು ಮೇ ಟು ಸಮ್ ಯಾವ್ದೋ ಒಂದು ಮಂತ್ ಇದೆ, ಮೇ ತಿಂಗಳಲ್ಲ, ನಾವು ಮರನ ಒಬ್ರು ಕೂಡ ಕಡಿಯೋದಿಲ್ಲ. ನಿಮ್ಮ ಫಾರೆಸ್ಟ್ ಆಕ್ಟ್ ಅಲ್ಲ, ನಾವು ಆ ಟೈಮಲ್ಲಿ ದೇವರಿದಂತ ನಾವು ಮರನೇ ಕಡಿಯೋದಿಲ್ಲ.
ಹೌದು. ಹ್ಮ್
ಆ ಟೈಮಲ್ಲಿ ಯಾಕೆ ಚಿಗುರೋ ಸಮಯದಲ್ಲಿ ನಾವು ಅದಕ್ಕೆ ಇದು ಕೊಡ್ತೀವಿ, ಬಾರಿ ಮಾನ್ಯತೆ ಕೊಡ್ತೀವಿ.
ಇಲ್ಲ, ತಮ್ಮಲ್ಲಿ ಹಲವಾರು ಟ್ರೆಡಿಷನಲ್ ಮೆಥಡ್ಸ್ ಏನಿದೆಯಲ್ಲ ಅದನ್ನೆಲ್ಲ ದಯವಿಟ್ಟು ಪಾಲಿಸ್ಕೊಂಡ್ ಬಂದಿದ್ದೀರಿ.
ನಾವು ಟ್ರೆಡಿಷನಲ್ ಮೆಥಡ್ಸ್ ಇದೆ.
ಅದಕ್ಕೆ ನನಗೆ ತುಂಬಾ ಗೌರವ ಇದೆ. ಅದನ್ನ ಯಾವತ್ತೂ ಪ್ರಕೃತಿಯನ್ನ ತಾವು ದೇವರು ಅಂತೇಳಿ ಪರಿಗಣಿಸಿ ಮಾಡ್ಕೊಂಡ್ ಬಂದಿದ್ದೀರಿ, ಮಾತಾಡಿದ್ರು.
ಈಗ ಸರ್ಕಾರ ಈಗ ನಮ್ಮ ಎಮ್ ಎಲ್ ಎ ಕೂಡ ಬೆಳಿಗ್ಗೆ ಮಾತಾಡಿದ್ದಾರೆ. ಸೊ ಈ ಚುನಾವಣೆ ಇದಾದ್ಮೇಲೆ ನಾವು ಸರ್ಕಾರದ ಜೊತೆ ಮಾತಾಡೋ ಅಲ್ಲಿವರೆಗೆ ತಾವು ಇದ್ರ ವಿಷಯಕ್ಕೆ ನೀವು ಇದು ಕೌಂಟಿಂಗ್ ಹೋಗೋದು ಬೇಡ.
ಹ್ಮ್
ಯಾಕಂದ್ರೆ ಜನರಲ್ಲಿ ಗೊಂದಲ ಆಗ್ತದೆ. ಯಾಕಂದ್ರೆ ಆಲ್ರೆಡಿ ಜನ್ಮ ಅಂತ ಹೇಳೋದು ನಮ್ಮ ಏನು ನೈನ್ಟೀನ್ ಸಿಕ್ಸ್ಟಿ ಫೋರ್ ಆಕ್ಟ್ ಪ್ರಕಾರ ನಮ್ದು ಈಗ ಅಮೆಂಡ್ಮೆಂಟ್ ಟೂ ತೌಸಂಡ್ ಟ್ವೆಲ್ ಆಯಿತು. ಸೊ ನಮಗೆ ಕಂದಾಯಕ್ಕೆ ಬರ್ಬೇಕಂತ ಹೇಳೋದು ಸರ್ಕಾರ ಆದೇಶ ಆಗಿದೆ. ಆದ್ಮೇಲೆ ಅಲ್ಲಿರೋ ಮರಗಳು ಕೂಡ ನಮ್ಮದೇ. ನಾವು ಎಷ್ಟೋ ಅಜ್ಜಂದ್ರ ಕಾಲದಿಂದ ನಮ್ಮ ತಾತಂದ್ರ ಕಾಲದಿಂದ ನಾವು ಅದನ್ನ ಪೋಷಿಸ್ತಾ ಬರ್ತಿದ್ದೀವಿ.
ರಕ್ಷಣೆ ಮಾಡಿ.
ಸೊ ನಮ್ಗೆ ಏನು ಅವಶ್ಯಕತೆ ಅದನ್ನ ಬೋನಫೈಡ್ ಮಾಡ್ಕೊಂಡು ಅದನ್ನ ನಾವು ಕಟಿಂಗ್ ಮಾಡ್ತಾ ಇಲ್ಲ. ಬಟ್ ಯಾವಾಗ ಈಗ ಕಂದಾಯಕ್ಕೆ ಬಂದ್ಮೇಲೆ ಸೊ ಮರ ಕೂಡ ನಮ್ಮದೇ ಆಗುತ್ತೆ ಸರ್ಕಾರ ಕಾನೂನು ಪ್ರಕಾರ. ಇವತ್ತು ನಾನು ಹೇಳೋದು, ಬಟ್ ಕೆಲವಾರು ಇದಿದೆ ಲೋಪದೋಷಗಳು ಮತ್ತು ಈ ಥರ ವಿಚಾರಗಳು ನಿಮ್ಮ ಇದರಲ್ಲಿದೆ. ಜೊತೆಗೆ ಫಾರೆಸ್ಟ್ ಕೂಡ ಅದನ್ನ ಏನೋ ಡೀಮ್ಡ್ ಆ ಥರದ ಏನೋ ಲೆಕ್ಕಾಚಾರ ಕೂಡ ನಿಮ್ಮ ಡಿಪಾರ್ಟ್ಮೆಂಟ್ ಥ್ರೂ ಇದೆ.
ಹ್ಮ್
ಬಟ್ ಜನರಿಗೆ ತೊಂದರೆ, ಕೆಲವೊಂದು ಅಧಿಕಾರಿಗಳ ಇದರಿಂದ ತೊಂದರೆ ಆಗ್ತಿದೆ. ಬಟ್ ಅದನ್ನ ಏನು ನಿವಾರಿಸೋದು ನಾವು ಕ್ಯಾ ಎಮ್ ಎಲ್ ಎ ಮುಖ್ಯಮಂತ್ರಿ ಜೊತೆ ಮಾತುಕತೆ ನಡೆಸಿ ನಾವು ಮಾಡ್ತೀವಿ. ಸೊ ನಾವೆಲ್ಲ ವಿಚಾರದಲ್ಲೂ ಸಹ ಸೂಕ್ಷ್ಮ ವಲಯ ಎಲ್ಲ ವಿಚಾರ ನಾವು ಕೋಪರೇಟ್ ಮಾಡ್ತಾ ಇದ್ದೀವಿ. ಬಟ್ ಎಲ್ಲೂ ಕೂಡ ನಮ್ಮ ಜನರಿಗೆ ತೊಂದರೆ ಆಗಬಾರ್ದು ಅಂತ ಹೇಳೋದು ಮಾತ್ರ ನಮ್ದು. ನಮ್ಮ ಪ್ರೈವೇಟ್ ಲ್ಯಾಂಡ್ಗೆ ನಮಗೆ ತೊಂದರೆ ಆಗಬಾರ್ದು. ಏನು ಗೌರ್ಮೆಂಟ್ದು ನ್ಯಾಚುರಲ್ ಲ್ಯಾಂಡ್ಸ್ಕೇಪ್ ಇದೆ, ಅದರಲ್ಲಿ ಯಾವ ಥರದ ನೀವು ತಗೊಳ್ತೀರ ಅದಕ್ಕೆ ನಮ್ದು ಏನು ತೊಂದರೆ ಇಲ್ಲ. ಬಟ್ ನಮ್ಮ ಕಲ್ಚರಲ್ ಲ್ಯಾಂಡ್ಸ್ಕೇಪಲ್ಲಿ ನಮಗೆ ತೊಂದರೆ ಆಗಬಾರ್ದು. ನೀವು ಅದರಿಂದ ಜನರಿಗೆ ಸಹಾಯಕ ಆಗುವ ರೀತಿಯಲ್ಲಿ ತಾವು ದಯವಿಟ್ಟು ಇದು ಮಾಡಬೇಕು, ಕೋಪರೇಟ್ ಮಾಡಬೇಕು. ಮತ್ತು ಜನ ಯಾಕಂದ್ರೆ ಇವತ್ತು ನಾನು ಬರ್ಲಿಕ್ಕೂ ಕಾರಣ ಏನಂದರೆ ಕೆಲವಾರು ಫೋನ್ಗಳು ಇದು ಮತ್ತು ವಾಟ್ಸಪ್ಗಳು ಕೂಡ ಬೇಡದ ರೀತಿಗಳಲ್ಲಿ ಇದು ಬರ್ತಿದೆ. ಯಾರೋ ಒಬ್ಬ ಹೇಳಿದ್ದಾನೆ ಜನ
ಆಗ್ಬಾರ್ದು, ತಪ್ಪು ತಿಳುವಳಿಕೆ, ತಪ್ಪು ಮಾಹಿತಿ
ತಪ್ಪು ಸಂದೇಶ
ಗ್ಯಾರಂಟಿಗೆ ಮರ ಕಂಡು
ಹೋಗ್ಬಾರ್ದು,
ಹೋಗಬಾರ್ದು.
ಮರಕ್ಕಾಗೋದಿಲ್ಲ.
ಹೋಗ್ಬಾರ್ದು.
ಮತ್ತು ರಾಜಕೀಯವಾಗಿ ಇವತ್ತು ಕೂಡ ನಮ್ಮ ವಿರೋಧ ಪಕ್ಷದವರು ಏನೋ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅಂತ ಹೇಳೋದು ಬಂತು ಇವತ್ತು M L A, ex M L C and ಇವರು. ಸೊ ಆ ಥರದ ಗೊಂದಲಕ್ಕೆ ತಾವು ಅವಕಾಶ ಮಾಡಿಕೊಡ್ಬಾರ್ದು ಅಂತ ನಮ್ಮಲ್ಲಿ ಒಂದು ರಿಕ್ವೆಸ್ಟ್. ಮತ್ತು ಸರ್ಕಾರ ಜೊತೆ ಏನು ಕೆಲಸ ಮಾಡಬೇಕು ಅದನ್ನ ಎಮ್ ಎಲ್ ಜೊತೆ ಹೇಳಿ ಇದನ್ನ ಸ್ಟಾಪ್ ಮಾಡಿಸೋ ಕೆಲಸ ಮಾಡಿ.
ಒಂದು ಸಭೆಯನ್ನು ನಡೆಸಿ.
ಈಗ ಏನಾಗಿದೆ, ಇದು ಮೂವತ್ತು ಏಪ್ರಿಲ್ ಒಳಗಡೆ ಮಾಹಿತಿ ಕಂಪ್ಲೀಟ್ ತಲುಪಿಸಿ ಅಂತ ಹೇಳಿದ್ರು.
ಏಪ್ರಿಲ್ ಮೂವತ್ತು ಯಾವಾಗ ಆದೇಶ ಬಂದಿದೆ ಯಾವಾಗ?
ಮೂವತ್ತೊಳಗಡೆ ಈಗಾಗಲೇ ಇದು ಆದೇಶ ಬಂದು ಫೆಬ್ರವರಿ.
ಬಟ್ ನೀವು ಇಲ್ಲಿವರೆಗೆ ಇದನ್ನ ಇದು.
ಧರ್ಮಜ ಉತ್ತಪ್ಪನವರ ಪ್ರಶ್ನೆಗೆ ಉತ್ತರಿಸಿದ ವಿರಾಜಪೇಟೆ ಡಿಎಫ್ಒ ಜಗನ್ನಾಥ್, ಸರ್ಕಾರದ ಸೂಚನೆ ಮೇರೆಗೆ ಗಣತಿ ಕಾರ್ಯವನ್ನು ನಿರ್ವಹಿಸಲಾಗುತ್ತಿದೆ. ಇದರಲ್ಲಿ ಜಾಗದ ವಿವರ, ಮರಗಳ ಜಾತಿ, ಎತ್ತರ, ದಪ್ಪ ಹಾಗೂ ಸುತ್ತಳತೆಗೆ ಸಂಬಂಧಿಸಿದ ವಿವರಗಳನ್ನು ಮಾತ್ರ ದಾಖಲು ಮಾಡುತ್ತಿದ್ದೇವೆ. ಇದನ್ನು ಹೊರತುಪಡಿಸಿ ಮರಗಳನ್ನು ತೆಗೆಯುವ ಪ್ರಶ್ನೆ ಇಲಾಖೆಯ ಮುಂದಿಲ್ಲ. ಇದೀಗ ಸಿದ್ದಾಪುರ ಹಾಗೂ ತಿತಿಮತಿ ಭಾಗದ ಎರಡೂ ಜಾಗದಲ್ಲಿ ಗಣತಿ ಕಾರ್ಯ ಮುಗಿಸಿ ಸರ್ಕಾರಕ್ಕೆ ವರದಿ ನೀಡಿದ್ದೇವೆ ಹೊರತು ರೈತರಿಗೆ, ಬೆಳೆಗಾರರಿಗೆ ತೊಂದರೆ ಕೊಡುವ ಅಥವಾ ಭಯವನ್ನು ಹುಟ್ಟಿಸುವ ಕೆಲಸ ಇಲಾಖೆಯ ವತಿಯಿಂದ ನಡೆಯುತ್ತಿಲ್ಲ. ಯಾರೂ ಕೂಡ ಆತಂಕ ಪಡುವ ಅಗತ್ಯವಿಲ್ಲ ಎಂದ ಅವರು, ಕ್ಷೇತ್ರದ ಶಾಸಕರು ಆಗಮಿಸಿದ ನಂತರ ಅವರೊಂದಿಗೆ ಚರ್ಚಿಸಿ ವಿಚಾರ ವಿನಿಮಯ ನಡೆಸಲಾಗುತ್ತದೆ ಎಂದು ಭರವಸೆ ನೀಡಿದರು.
ಒಂಬೈನೂರ ಅರವತ್ತೊಂಬತ್ತು ನಿಯಮ ನೂರ ಮೂವತ್ತ್ಮೂರು ಇದೆಯಲ್ಲ, ಈ ನಿಯಮ ಇಡೀ ರಾಜ್ಯದ ಪೂರ್ತಿ ಎಲ್ಲಾ ಜಿಲ್ಲೆಗಳಿಗೆ ಅನ್ವಯಿಸುತ್ತೆ.
ಹೌದು, ಇಡೀ ಕರ್ನಾಟಕ ಹೌದು, ಅದರ ಇದ್ರ ಪ್ರಕಾರ ಎಲ್ಲರಿಗೂ
ಹಂಡ್ರೆಡ್ ಪರ್ಸೆಂಟ್. ತಾವು ಇದರಲ್ಲಿ ನಮ್ಮಲ್ಲಿ ಯಾವುದೇ ಅರಣ್ಯ ಕಾಯ್ದೆಯಲ್ಲಿ ವಿಶೇಷವಾಗಿ ಏನೂ ಇಲ್ಲ. Rule regulations act whole Karnataka ರಾಜ್ಯಕ್ಕೆ ಅಪ್ಲೈ ಆಗುತ್ತೆ. ಇದರಲ್ಲಿ ಈ ತಾವು ಹೇಳಿದ ಪ್ರಕಾರ ನಾನು ಎರಡು ಸ್ಥಳಗಳಲ್ಲಿ ಮೊನ್ನೆ ನಾನು ಮೇಡಮ್ ಬರ್ತಾ ಇದ್ದಕ್ಕೆ ಏನು ರಿಪೋರ್ಟ್ ತರಿಸ್ಕೊಂಡ್ವಿ. ಈ ರೀತಿ ಯಾವ ಸ್ಥಳದಲ್ಲಿ ಅಕ್ಷಾಂಶ ರೇಖಾಂಶದಲ್ಲಿ ಮರ ಇರುತ್ತೆ, ಮರದ ಸುತ್ತಳತೆ ಏನು, ಮರದ ಎತ್ತರ ಏನು, ಅದು ಸ್ಥಿತಿ ಏನು, ಸ್ಥಿತಿ ಇದು ಈ ನಮೂನೆಯನ್ನು ಸಹ ಇದು ನಾವು ಒಂದು ತಿತಿಮತಿ, ಒಂದು ಪೊನ್ನಂಪೇಟೆ.
ಇದು ಯಾವ ಏರಿಯಾದಲ್ಲಿ ಇದು? ಫುಲ್ ತಿತಿಮತಿ ಅಲ್ಲ ಸರ್, ತಿತಿಮತಿ ಆ್ಯಂಡ್ ಪೊನ್ನಂಪೇಟೆಯಲ್ಲಿ ಆಲ್ ಆಲ್ ವಿಲೇಜಸ್ ಎಲ್ಲ ಆಗಿದೆ ಇದು.
ಇದು ಪೊನ್ನಂಪೇಟೆ ಇಲ್ಲ, ಒಂದು ಸರ್ವೆ ನಂಬರ್ ಪ್ರಾಯೋಗಿಕವಾಗಿ ಸಾಧಕ ಬಾಧಕಗಳು ನೋಡ್ಲಿಕ್ಕೆ ನಾವು ಮಾಡಿದೀವಿ. ಇದ್ರ ಬಗ್ಗೆ ತಮ್ಮೆಲ್ಲ ಸಾರ್ವಜನಿಕರ ಅಭಿಪ್ರಾಯ ಏನ್ ಬರುತ್ತೋ ಅಂದ್ರೆ ಈ ಕನ್ಸಲ್ಟೇಟ್ ಮಾಡೋದು ಹೇಗೆ ಸಾಧಕ ಬಾಧಕಗಳು ನೋಡ್ಬೇಕಲ್ಲ, ನನಗೆ ಮ್ಯಾನ್ ಪವರ್ ಎಷ್ಟು ಬೇಕು, ಯಾಕಂದ್ರೆ ಇದು ಒಂದು ದಿವಸದ ಕೆಲಸ ಅಲ್ಲ, ಇದು ನಿರಂತರವಾಗಿ ಹ್ಮ್
ಹೌದು, ನೀವು ಜಸ್ಟ್ ಒಂದು ಟ್ರಯಲ್ ಕೊಟ್ಟಿದ್ದೀರಾ. ಹ್ಮ್ ಅಲ್ಲ, ನಮಗೆ ಇನ್ನೊಂದು ಬೇಕು, ನಿಮ್ಮ ಈ ನಿಯಮದ ಪ್ರಕಾರ ಆಲ್ ಓವರ್ ಕರ್ನಾಟಕ ಇದು ಇದು ಮಾಡಬೇಕು, ಪಾಯಿಂಟ್ ಔಟ್ ಮಾಡಬೇಕು, not only
ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಅದ್ರಾಗೇನು ಎರಡನೇ ಮಾತು. ಈ ಕಾಯ್ದೆ ಕಾನೂನು ಅಪ್ಲೈ ಮಾಡೋದು ಈ ಸೆಕ್ಷನ್ ಇಡೀ ಕರ್ನಾಟಕ ರಾಜ್ಯಕ್ಕೆ ಅನ್ವಯ ಆಗುತ್ತೆ.
ಹ್ಞೂ
ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ಸ್ಥಳದಲ್ಲಿ ಸರ್ಕಾರಿ ಮರಗಳನ್ನು ಗುರುತಿಸಿ ಈ ವಹಿಯಲ್ಲಿ ನಿರ್ವಹಣೆ ಮಾಡಿ ಈ ರೀತಿ ಯಾವ ಗ್ರಾಮ, ಸರ್ವೆ ನಂಬರ್ ಏನು, ಅಕ್ಷಾಂಶ ಏನು, ರೇಖಾಂಶ ಏನು, ಮರದ ಜಾತಿ ಏನು, ಎಲ್ಲ ವಿವರವನ್ನ ಸೌದೆ ಈ ರೀತಿ ಏನು ರಿಮಾರ್ಕ್ ಮಾಡಿ ನಾವು ಸಬ್ಮಿಟ್ ಮಾಡಬೇಕಾಗ್ತದೆ. ಇದು ಈ ನಿಯಮ ಹೇಳುತ್ತೆ. ಇದೇನು ತಾವು ಹೇಳ್ದಂಗೆ ಇದೇನು ಹೊಸ ನಿಯಮ ಅಲ್ಲ, ಇದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಕರ್ನಾಟಕ ಅರಣ್ಯ ನಿಯಮದಲ್ಲೇ ಬಂದಿದೆ. ಈಗ ಆದೇಶ ಬಂದಿದೆ, ಆ ಆದೇಶದಂತೆ ನಾವು ಈಗ ಕ್ರಮ ವಹಿಸ್ಕೋಬೇಕು.
ನೀವು ಇದು ಓವರ್ ಮೂವತ್ತು ಸೆಂಟಿಮೀಟರ್ ಎರಡೂವರೆ ಅಡಿ,
ಇಲ್ಲ ಅಡಿ ಲೆಕ್ಕದಾಗ ಹೋದ್ರೆ ಎಕ್ಸಾಕ್ಟ್ ಮೂವತ್ತ್ಮೂರು ಸೆಂಟಿಮೀಟರ್ ಆಗ್ತದೆ ಒಂದು ಅಡಿ.
ಅಲ್ಲ ಒಂದು ಅಡಿ, ಮೂವತ್ತು ಸೆಂಟಿ ಒಂದು ಒನ್ ಫೀಟ್.
ತೋರ ಬಂದ್ರೆ ಅದು ಬ್ರೆಸ್ಟ್ ಹೈಟ್, ಅದು ಬಂದ್ರೆ ತ್ರೀ ಡೆಫಿನೇಷನ್ ತಗೊಳ್ಳೋದಾಗ್ತದೆ. ಇದರಲ್ಲಿ ಅಗೈನ್ ಮತ್ತೆ ತಾವು ಹೇಳೋದ್ ಪ್ರಕಾರ
ನೀವು ಅದನ್ನು ಕೂಡ ಕೌಂಟ್ ತೆಗ್ತೀರಾ? ಇವನ್ ಒನ್ ಫೀಟ್ that is a scientific also.
ಹೌದು ತೆಗಿತೀವಿ. ಬಟ್ ಇದರಲ್ಲಿ ಏನಾಗುತ್ತೆ, ಲೀಸ್ಟ್ ಮಾಡ್ತೀವಿ ಈಗ. ತದನಂತರದಲ್ಲಿ ಒಂದು ಮಾನದಂಡಗಳನ್ನ ನಾವು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ತಾವು ಹೇಳಿದ್ದೀವಿ
ನಮಗೆ ಒಂದು ಲೆಕ್ಕದಲ್ಲಿ ಏನಾಗ್ತಿದೆ ಅಂದರೆ ಮರಗಳ ಕೌಂಟ್ ತೆಗಿಯೋಕ್ಕೆ ಮಾಡ್ತಾ ಇದ್ದಾರೆ.
ಹೌದು, ಫೆಲ್ಲಿಂಗ್ ಮರ ಕೊಡ್ತೀವಿ. ಈ ರೀತಿ ಒಂದು ಮಾನದಂಡಗಳು ಫಿಕ್ಸ್ ಆಗಿ ಸಿಲ್ವಿಕಲ್ಚರ್ ಮೆಚುರಿಟಿ ಅಂತ ಹೇಳ್ತೀವಿ. ಪ್ರತಿಯೊಂದು ಜಾತಿ ಪ್ರಭೇದಕ್ಕೂ ಒಂದು ದರ್ತನ್ನು ಫಿಕ್ಸ್ ಮಾಡ್ತಾರೆ. ಈಗ ಒಂದೂವರೆ ಮೀಟರ್ ಡಿಫಾಲ್ಟ್ ನಾವು ಈಗ ಕೊಡ್ತಾ ಇದೀವಿ ಬೇರೆ ಖಾಸಗಿ ಹಿಡುವಳಿ ಮರ ಕಟಾವು ಮಾಡೋಕ್ಕೆ, ಅದ್ರ ಕೆಳಗಡೆ ಇದು ಬೇಡ ಅಂತ. ಆ ರೀತಿ ಒಂದು ಮಾನದಂಡ ಫಿಕ್ಸ್ ಆದ್ಮೇಲೆ ಆ ಮಾನದಂಡದ ಒಂದೂವರೆ ಮೀಟರ್ ಬ್ರೆಸ್ಟ್ ಹೈಟ್ ಅದು ಏನು ಸರ್, ಬ್ರೆಸ್ಟ್ ಹೈಟಿಗೆ ಮಾಡಿ ಅದ್ರ ಬೇಸಿಸ್ ಮೇಲೆ ಒಂದು ಸಿಲ್ವಿಕಲ್ಚರ್ ಮೆಚುರಿಟಿ ಅಂತ ಪ್ರತಿಯೊಂದು ಜಾತಿಗೂ ಫಿಕ್ಸ್ ಆಗುತ್ತೆ.
ಒಂದೂವರೆ ನಾಲ್ಕೂವರೆ ನಾಲ್ಕೂವರೆ.
ಆ ಜಾತಿಯ ಆಧಾರದ ಮೇಲೆ ನಾವು ಮುಂದಿನ ನಿರ್ದೇಶನಗಳು ಬರುತ್ತೆ. ಆ ನಿರ್ದೇಶನದ ಮೇಲೆ ಕ್ರಮ ವಹಿಸಬೇಕಾಗ್ತದೆ. ಸದ್ಯಕ್ಕೆ ತಾತ್ಕಾಲಿಕವಾಗಿ ಎನುಮರೇಷನ್ ಲಿಸ್ಟ್ ಅನ್ನ ಸರ್ವೆ ನಂಬರ್ ವಾರು, ಗ್ರಾಮವಾರು ಪ್ರಿಪೇರ್ ಮಾಡ್ತೀವಿ, ಜಾತಿವಾರು ಮತ್ತು ಇದ್ರ ಪ್ರಕಾರ ಲೊಕೇಶನ್ ವಾರು. ಇದಕ್ಕೆ ಪ್ರತಿಯೊಂದಕ್ಕೂ ಒಂದು ಜಿ ಪಿ ಎಸ್ ರೀಡಿಂಗ್ ಇರುತ್ತೆ. ಆ ಜಿ ಪಿ ಎಸ್ ರೀಡಿಂಗ್ ಆಧಾರದ ಮೇಲೆ ನಾವು ಮುಂದಿನ ಗುಹಿಯನ್ನು ಗುರುತಿಸುವಿಕೆ, ಮರು ಗುರುತಿಸುವಿಕೆ. ನಾನು ನಿಮ್ಮ ಜಮೀನು ಬಂದಾಗ ಸೋ ಅಂಡ್ ಸೋರ್ ಜಮೀನು, ಅದ್ರ ಜಾಗವನ್ನು ಜಿ ಪಿ ಎಸ್ ಕೊಟ್ಟಾಗ ಆ ಜಿ ಪಿ ಎಸ್ ಅಲ್ಲಿ ಕೂರುತ್ತೆ. ಆ ಜಾಗವನ್ನು ನಾವು ಗುರುತಿಸಿ ಆ ಮರವನ್ನು ಐಡೆಂಟಿಫೈ ಮಾಡಲಿಕ್ಕೆ ಈಸಿ ಆಗುತ್ತೆ.
This is only for the trial ಮಾಡಿದ್ದೀರಿ ನೀವು.
ಟ್ರಯಲ್ ಅಂತಲ್ಲ, ಸ್ಟಾರ್ಟ್ ಮಾಡಿದ್ದೀವಿ.
But all over all over state ಆಗಿದೆ ಅದು.
ನಮಗೆ ಟೈಮ್ ಎಷ್ಟು ಬೇಕಾ?
It's a state government program or central?
ಈಗ State government, state
All over state ಇದೆಯಾ?
ನನಗೆ ಮಾಹಿತಿ ಕ ಇಲ್ಲ. ನನ್ನ ಜಿಲ್ಲೆಯಲ್ಲಿ
ಅಲ್ಲ, ನಿಮ್ಮ ನಿಮ್ಮ ತೋಟ ಅಲ್ಲ, ಜಿಲ್ಲೆಗೆ ಮಾತ್ರ ಮಾಡಬಾರ್ದು, ಜಿಲ್ಲೆಯ ಜನರಿಗೆ ತೊಂದರೆ ಮಾಡುವಂಗೆ ಇರಬಾರ್ದು ಅಷ್ಟೇ. ನಮಗೆ ಅದು ಒಂದು ಮಾಹಿತಿ ಬೇಕು. ಆಲ್ ಓವರ್ ಸ್ಟೇಟ್ ಇದೆಯಾ?
ಈಗ ನನಗೆ ರೈಟ್ ನಾವು ಬೇರೆ ಜಿಲ್ಲೆಯಲ್ಲಿ ಏನು ನಡೆದಿದೆ ಮಾಹಿತಿ ಇಲ್ಲ, ನನ್ನ ಸ್ನೇಹಿತರಿಂದ ತಿಳ್ಕೊಂಡು ತಮಗೆ ಮಾಹಿತಿ ಕೊಡಲಿಕ್ಕೆ ಅನುಕೂಲ ಆಗ್ತದೆ. ಈ ರೈಟ್ ನಾವು ತಮ್ಮ ಮಡಿಕೇರಿ ವಿಭಾಗದಲ್ಲೂ ಮತ್ತು ನನ್ನ ವಿಭಾಗದಲ್ಲೂ ನಡೆದಿರೋದು ನನಗೆ ಮಾಹಿತಿ ಇದೆ. ನಮ್ಮಲ್ಲಿ ತಿತಿಮತಿಲಿ ಒಂದು ಪ್ಲಾಟು ಮತ್ತು ಪೊನ್ನಂಪೇಟೆಯಲ್ಲಿ ಒಂದು ಪ್ಲಾಟ್ ಆಗಿರೋದು ನನಗೆ ಹತ್ರ ಮಾಹಿತಿ ಇದೆ. ಅಷ್ಟು ಮಾಹಿತಿ ತಮ್ಗೆ ಹಂಚ್ಕೊಳ್ತೀನಿ. ಬೇರೆ ಜಿಲ್ಲೆಯಲ್ಲಿ ಆಗಿದ್ರೆ ತಮ್ಮ ಜೊತೆಗೆ ಹಂಚ್ಕೊಳ್ತೀನಿ.
ಎರಡು ಪ್ಲಾಟ್ ಮಾತ್ರ ಆಗಿದೆ ಈಗ ತಿತಿಮತಿ ಆ್ಯಂಡ್ ಪೊನ್ನಂಪೇಟೆ.
ಹೌದು,
ಅಲ್ಲಿ ಏನು ಜನ, ಯಾರು ಜನ ಇದು ಮಾಡಿಲ್ಲ, ಎಲ್ಲ ಎಸ್ಟೇಟಿಗೆ ಹೋಗಿ ಮಾಡಿದ್ದಾರೆ.
ಅಂದರೆ ರಿಕ್ವೆಸ್ಟ್ ಮಾಡಿ ಮಾಡಿದ್ದಾರೆ. ಈಗ ನಮ್ಮ ಮೇಲಧಿಕಾರಿಗಳ ಆದೇಶ ಇತ್ತಲ್ಲ, ಇದು ಉದ್ದೇಶ ನಮ್ದೇನು ಬೇರೆ ಇಲ್ಲ. ಈ ಒಂದು ಆದೇಶದ ಮೇಲೆ ಬಂದಿದ್ದೀವಿ. ಈ ಆದೇಶದ ಮೇಲೆ ನಮ್ಗೆ ಅನುವು ಮಾಡಿಕೊಡಿ ಅಂತ ಕೇಳಿದಾಗ ಅವರು ಅನುವು ಮಾಡಿಕೊಟ್ಟಿದ್ರು. ಇದನ್ನ ಎನುಮರೇಷನ್ ಮಾಡಿ ಮುಂದಿನ ಕ್ರಮ ವಹಿಸ್ತೀವಿ. ಈಗ ಇದನ್ನ ಕನ್ಸಲ್ಟೇಟ್
ಬಟ್ ಏನಾದ್ರು ನಿಮಗೆ ನೋಟ್ ಇದೆಯಾ? This for only for the count or other any?
ಈಗ ಇಷ್ಟು ಬಿಟ್ಟು ನಮ್ಗೆ ಏನು ಇಲ್ಲ. ತಮಗೆ ತಾವು ಓದಿದ್ರಲ್ಲ, ಇಷ್ಟು ಬಿಟ್ಟು ನಮ್ಗೆ ಫರ್ದರ್ ಆದೇಶ ಇಲ್ಲ.
All ten all ten ನೀವು ರೆಡಿ ಮನ್ಸು.
ಇಲ್ಲ ಸರ್, ready ಇಲ್ಲ.
ಅಲ್ಲ, ರೆಡಿ ಅವರು ನಿಮ್ಮದೇ ಆಗಲ್ಲ.
ಹೌದು ಸರ್.
ಇಲ್ಲಿ ಅದ್ರಕ್ಕೆ ನಾವು ಸರ್ಕಾರ ಈ ಅಲ್ಲಿ ಏನಾಗುತ್ತೆ, ನಿಮ್ದು ರೆಡಿಮಲ್ಲಿ ಸಹ ಈ ಆಲ್ರೆಡಿ ನಾವು ಫಾಲೋ ಮಾಡ್ತಾ ಇದೀವಿ.
ಇವಾಗ ಯಾವುದೆಲ್ಲ ಟೆನ್ಯೂರ್ ನೀವು ಮಾಡ್ತೀರಾ ಸರ್? ಹ್ಞೂ
ಏನಪ್ಪಾ ಅಂದ್ರೆ ರೆಡಿಮಲ್ ಲ್ಯಾಂಡ್ ಅಲ್ಲಿ ಜಮಾಬಂದಿ ಯಾವಾಗ ಆಗಿದೆ, ಆ ಗರ್ತ್ ಏನಿದೆ, ಪ್ರತಿಯೊಂದಕ್ಕೂ ತೋರ ಫಿಕ್ಸ್ ಮಾಡಿದ್ದಾರೆ ಸಾಯಿ ಕಮಿಟಿ.
ಅಲ್ಲ ಅಲ್ಲ ಸರ್, ಈಗ ಆಗ ನಿಮ್ಮ ಲೆಕ್ಕದಲ್ಲಿ ಇದು ಸರ್ಕಾರಿ ಮರ ಅಂತ ಹೇಳೋದಕ್ಕೆ ನೀವು ಮಾಡ್ತಿದ್ದೀರಾ ಅಂತ ಆಯ್ತು ಈಗ.
ಎಕ್ಸಾಕ್ಟ್ preferably ಈಗ ನಾವು ಪ್ರಸ್ತುತ concentrate ಮಾಡ್ತಾ ಇರೋದು ಅನ್ರೆಡಿಮ್ ಲ್ಯಾಂಡು.
ಯಾಕೆಂದ್ರೆ because of because of hello, ಒಂದು ಮಿನಿಟ್, ನಾನು ಡಿ ಎಫ್ ಚರ್ಚೆ ಮಾಡಿ ಭಯ
ಇವಾಗ ಸರ್, ನಿಮಗೆ ಅನ್ರೆಮ್ಯುನರೇಟೆಡ್ ಲ್ಯಾಂಡ್ ಇದೆ, ನೀವು ಸರ್ವೆ ಮಾಡ್ಕೊಳ್ತೀರಿ ಇವಾಗ? ನೀವು ಹೆಂಗೆ ಸರ್ ಮಾಡ್ತೀರಿ ಇವಾಗ?
ಯಾವುದು ಇಲ್ಲ, ನಾನೀಗ ತಾವು ಹೇಳೋದು ಸರಿ.
ಇವಾಗ ಜಾಗ ನೀವು
ನಾನೇನು ಮಾಡಿದ್ದೀನಿ, ಮಾನ್ಯ ಜಿಲ್ಲಾಧಿಕಾರಿಗಳೇ ನನ್ನ ತಾಲೂಕಲ್ಲಿ ಲಭ್ಯವಿರುವ ಎರಡು ಮೂರು ತಾಲೂಕನ್ನು ಲೀಸ್ಟ್ ಮಾಡಿದ್ದೀನಿ. ಅನ್ರಿಡೀಮ್ ಲ್ಯಾಂಡ್ ಲಿಸ್ಟ್ ಕೇಳಿದ್ದೀನಿ, ಸರ್ವೆ ನಂಬರ್ ವಾರು ಮತ್ತು ಗುರುತಿಸಿಕೊಡಿ ಅಂತ. ಆ ಗುರುತಿಸಿದ ಮೇಲೆ ಆ ಸ್ಥಳವನ್ನು ನಿಖರವಾಗಿ ಗುರುತಿಸ್ತಾರೆ ಸರಹದ್ದನ್ನು. ಸರಹದ್ದು ಗುರುತಿಸಿದ ಮೇಲೆ ನಾನು ಕೌಂಟ್ ಮಾಡ್ಲಿಕ್ಕೆ ಈಸಿ ಆಗ್ತದೆ.
ಅದೇ
ಅದಕ್ಕೆ ನನಗೆ ಏನಾಗಿದೆ, ಒಂದು ಒಂದು ಏನು ನಡೆದಿದೆ ಅನ್ನೋದನ್ನ ನಾನು ತಿಳ್ಕೊಳ್ಳಿಕ್ಕೆ ಆಗಿತ್ತಲ್ಲ ಪ್ರಾಯೋಗಿಕವಾಗಿ, ಅದನ್ನು ಮಾಡಲಿಕ್ಕೆ ಇದೊಂದು ಮಾಡಿ
ಇವಾಗ ನೀವು ಮೊನ್ನೆ ಮಾಡಿದ್ರಲ್ಲಿ ಸರ್ ಟೋಟಲ್ ಏರಿಯಾನ ಮಾಡಿದ್ರಿ ಸರ್?
ಟೋಟಲ್ ಮಾಡಿ ಟೋಟಲ್ ಮಾಡಿದ್ದೀವಿ.
ಟೋಟಲ್ ಏರಿಯಾನ ಮಾಡಿದ್ರಿ, ರೆಡಿ ರೆಡಿ ಎಲ್ಲ ಸರಿ ಮಾಡಿದ್ರಿ
ಈಗ ಅದನ್ನ ಏನು ಮಾಡ್ತೀವಿ, ಹಾ ಇದನ್ನ ಚರ್ಚೆ ಮಾಡಿ.
ಇಲ್ಲ, ರೆಡಿ ಮಾಡಿಲ್ಲ.
ಮಾಡಿದ್ದು ಮಾಡಿದ್ದಾರೆ ಮನೆಗೆಲ್ಲ ಎಲ್ಲ ಮಾಡಿದ್ದಾರೆ ಟೋಟಲ್.
ರೆಡಿ ಮಾಡಿದ್ಯಾ?
ಇಲ್ಲ, ರೆಡಿ ಮಾಡಿಲ್ಲ, ಇದು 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 ರೆಡಿ
ಅಲ್ಲ ಸರ್, ಈಗ ಇವರಿಗೆ ಹೆಂಗೆ ಗೊತ್ತಾಗುತ್ತೆ ಈ ಜಾಗ ನೀವು
ರೆಡಿ
ಅಲ್ಲ.
ಸರ್ವೆ ಮಾಡ್ತಾರೆ?
ಇಲ್ಲ, ಏನಾಗಿದೆ ಅವ್ರು ಹೇಳೋದು ಸರಿ.
ಮಾಡಿಲ್ಲ.
ಅದಕ್ಕೆ ಕಂದಾಯ ದಾಖಲಾತಿಗಳು ಪಡಿತೀವಿ. ಕಂದಾಯ ದಾಖಲಾತಿ ಪಡೆದು ಆ ಕಂದಾಯ ದಾಖಲಾತಿ ಆದ್ಮೇಲೆ ಮುಂದುವರಿತೀವಿ. ಈಗಾಗಲೇ ಮೊನ್ನೆ ಜಿಲ್ಲಾಧಿಕಾರಿ ತಹಸೀಲ್ದಾರ್ ಅವರಿಗೆ ನಾನು ಪತ್ರ ಮಾಡಿದ್ದೀನಿ. ಪತ್ರದ ಆಧಾರದ ಮೇಲೆ ಲಿಸ್ಟ್ ಕೊಡ್ತಾರೆ ತಾಲೂಕುವಾರು. ಆ ಲಿಸ್ಟನ್ನು ನಾವು ಪರಿಗಣಿಸಿಕೊಂಡು ಮತ್ತೆ ಮುಂದುವರ್ತೀವಿ.
ಸರ್, ಇವಾಗ ನೀವು ಯಾವುದೆಲ್ಲ ಟೆನ್ಯೂರ್ ಮಾಡ್ತಾ ಅಂತ ಮಾಹಿತಿ ಕೊಡಿ ಸರ್.
ಯಾವುದು
ಇವಾಗ ನೀವು ಜಮಾ ಬಾಣ, ಜಮಾ ಸಾಗು ಯಾವುದೆಲ್ಲ ಮಾಡ್ತೀರ, ಅನ್ರೀಡಿಂಗ್ ಯಾವುದ್ರಲ್ಲಿ ಮಾಡ್ತೀರ ಅಂತ ವಿಚಾರ ಜನರಿಗೆ
ಅನ್ರೆಡಿಮ್ ಎಲ್ಲ
ನಾವು ಸ ಏನು ಸರ್ಕಾರಿ ಮರಗಳು ಅಂತ ಈಗ ಏನು ಒಂದು ನೂರ ಮೂವತ್ತು ಮರಗಳು ಹೇಳ್ತಾನಲ್ಲ, ಇದ್ರ ಬಗ್ಗೆ ನಾವು ಏನು ಟೆನ್ಯೂರ್ಸ್ ಇದೆಯಲ್ಲ,
ಗೊತ್ತಾಗುತ್ತೆ ಹೌದು ಸರ್. ನಿಮ್ಮ ಟೆನ್ಯೂರ್ ಯಾವುದ್ರಲ್ಲಿ ಬರುತ್ತೆ ಅಂತ ಗೊತ್ತಾಗಲ್ಲ ಜನರಿಗೆ.
ನಾವು ಇನ್ನೊಂದು ಬಾರಿ ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು
ಇಲ್ಲ ಸರ್, ಇಲ್ಲಿ ಕ್ಲಿಯರ್ ಆಗಿದೆ. ಏನಾಗಿದೆ ಅಂದರೆ ನೀವು ನಮ್ಮ ಜಮ ಅಲ್ಲ ಬಾಣೆ ಜಾಗಗಳಲ್ಲಿರುವಂಥದ್ದು ಎಲ್ಲದನ್ನು ನೀವು ತೆಗೆದಿದ್ದೀರ.
ಎಸ್
ರೆಡಿಮಲ್ಲಿ ಇರೋದನ್ನ ಯಾವುದು ನೀವು ಕೌಂಟಿಂಗ್ ಹೋಗ್ತಾ ಇಲ್ಲ. ಅದ್ರ ಉದ್ದೇಶ ಏನಂದರೆ ನಮ್ಮ ಜಾಗವು ಈ ಮರಗಳು ನಿಮ್ಮ ಫಾರೆಸ್ಟ್ ಮರಗಳು ಹೇಳೋ ರೀತಿಯಲ್ಲಿ ನಿಮ್ಮ ಇದು ಹೋಗ್ತಾ ಇದೆ. ಬಟ್ ನನಗೆ ಪೂರಕವಾಗಿ ಎಲ್ಲ ಕ್ಲಿಯರ್ ಆಗಿ ಗೊತ್ತಾಗಿಲ್ಲ. ಸ್ಟೇಟಲ್ಲಿ ಎಲ್ಲ ಕೂಡ ಯುಟಿಲಿಟಿ ಇಲ್ಲ ಅಲ್ಲ counting only in Coorg only.
ಇಲ್ಲ ಅಂತದಿಲ್ಲ, ಈ ಆದೇಶ ಇರೋದು ಇಡೀ ರಾಜ್ಯಕ್ಕೆ. ಯಾಕೆಂದ್ರೆ ಇಲ್ಲಿ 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 ನಾನು ಹೇಳ್ಬಿಡ್ತೀನಿ ತಮಗೆ, ಈ ಕಾಪಿ ಸಹ ಎಲ್ಲರಿಗೂ ಸರ್ಕ್ಯುಲೇಟ್ ಆಗುತ್ತೆ.
ಅಲ್ಲ ನಿಮಗೆ
ಇಲ್ಲಿ ಇದೆಯಲ್ಲ ಪ್ರಧಾನ ಮುಖ್ಯಮಂತ್ರಿ E W P R T ನಮ್ಮ ಇವ್ರಿಗೆ ಹೋಗುತ್ತೆ, ಮತ್ತು ಅರಣ್ಯ ಸಂಪನ್ಮೂಲಗಳು ಮಾಹಿತಿ ತಂತ್ರಜ್ಞಾನ ಮಾಹಿತಿ ತಂತ್ರಜ್ಞಾನ ನಾವು ಗುರುತಿಸ್ತೀವಲ್ಲ, ಈ ಗುರುತಿಸಿದ ತಕ್ಷಣ ಏನಾಗುತ್ತೆ, ಇದು ನಮ್ಮ ಆಯಾ ಗ್ರಾಮಗಳಲ್ಲಿ ನಮ್ಮ I C T wing ಅಂತ ಇದೆ, ಇನ್ಫಾರ್ಮೇಶನ್ ಕಮ್ಯುನಿಕೇಶನ್ ಟೆಕ್ನಾಲಜಿ.
ನಾನು ಜಮೀನುಗಳು ಹರಿದಾಡ್ತಿದೆ ಸಾರ್ವಜನಿಕರಿಗೆ.
ಇಲ್ಲ, ನಾವು ಸಾರ್ವಜನಿಕರಿಗೆ ಏನೇ ತಪ್ಪು ಮಾಹಿತಿ ಕೊಡೋ ಪ್ರಶ್ನೆ ಇಲ್ಲ.
ಆದ್ದರಿಂದ
ನಿಯಮಗಳೇನಿದೆ ತಾವು ತಮ್ಮ ಮಾಹಿತಿ ಗಮನಕ್ಕೆ ತರ್ತೀವಿ. ಸಾರ್ವಜನಿಕರ ಮಾಹಿತಿ ಏನ್ ಬರುತ್ತೋ ಅದನ್ನ ಮೇಲಧಿಕಾರಿಗಳ ಗಮನಕ್ಕೆ ತರಲಿಕ್ಕೆ ನಾವು ಬದ್ಧರಾಗಿದ್ದೀವಿ.
ನಮ್ಮ ಒಂದೇ ಒಂದು ಇದು ಸರ್, ಯಾವಾಗ nineteen sixty four Karnataka act ಆಯಿತು, ಅದ್ರ ಪ್ರಕಾರ ಮರಗಳು ಸಹಿತ ನಮ್ಮದೇ.
ಹ್ಮ್
ಇವತ್ತು ನಮ್ಮ ಅಮೆಂಡ್ಮೆಂಟ್ ಆದಮೇಲೆ ನಮ್ಮದೇ ಮರಗಳು, ನಮ್ಮ ಅನ್ಗ್ರೇಡಿಂಗ್ ಆಗಲಿ ನಮ್ಮದೇನು ಸಾಗುವಾಣಿ ಆಗಲಿ ಬರುತ್ತೆ ತರಗಳು. ಸೊ ನಾವು ಅದರಲ್ಲಿ ನಮ್ಗೆ ಇದು ಕೂಡ ಇದೆ. ನಮ್ಮ ಹತ್ರ ಈಗ ನೀವು ನನ್ನೊಂದು ಪೇಪರ್ ಬಂದಿದೆ, ನಾನೊಬ್ಬ ಇದಂತ ನೋಡಿ ನಾನು ಏನೋ ಸಡನ್ಲಿ ಕಟ್ ಮಾಡಿಲ್ಲ. ಆಲ್ ರೂಲ್ಸ್ನ ನಾವು ಫಾಲೋ ಮಾಡಿದ್ದೀವಿ. ಆನ್ ರಿಕ್ವೆಸ್ಟ್ ಈ ಒಂದು ಬೋನಫೈಡ್ ಯೂಸ್ ಆಗಲಿ ಪ್ರತಿಯೊಂದು ನಾವು ಇದು ಮಾಡ್ತೀವಿ. ಜಸ್ಟ್ ನೀವು ಹೇಳಿದಾಗೆ ಐದು ಹತ್ತು ಮರ ನಡ್ತೀವಿ, ಒಂದು ಮರಕ್ಕೆ ಏನೋ ಲಾಸ್ ಅಂದ್ಕೊಂಡು.
ಒಂದಿಷ್ಟು
ಸೊ ನಾವು ಪ್ಲಾಂಟೇಶನ್ ವಿಚಾರದಲ್ಲಿ ನಾವು ಮರ ಬೆಳೆಸೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಕೊಡಗಿನ ಜನರಿಗೆ ತೊಂದರೆ ಕೊಡುವಂಥ ವ್ಯವಸ್ಥೆ ತಗೋಬೇಕು ಅಷ್ಟೇ ಫೈನಲ್.
ಸರ್, ಅದೇ ಇನ್ನು ಇನ್ನೊಂದು ನಮ್ಮದು, ನೀವು ಮುಂದಿನ ಕ್ರಮವನ್ನು ಮಾಡಬೇಕಾಗ್ತದೆ
ಆಗ್ಬೋದು. ನಾನು ಮೇಲೆ ನಾನು ಮೇಲಧಿಕಾರಿ ದಯವಿಟ್ಟು ತಾವು ಹೇಳಿದಾಗೆ ಈ ಮಾಹಿತಿಯನ್ನ ಇನ್ಮೇಲೆ ಟ್ರಾನ್ಸ್ಪರೆಂಟ್ ಆಗಿ, ಅಂದ್ರೆ ಏನು ನಾವು ಸಾರ್ವಜನಿಕರಿಗೆ
ದಯವಿಟ್ಟು. ಯಾಕಂದರೆ
ಅದೇ ಏನು ಟ್ರಾನ್ಸ್ಪರೆಂಟ್ ಅಂತ ಹೇಳಿದ್ರೆ ನೀವು ಒಂದು
ಅವಶ್ಯಕತೆ ಇಲ್ಲ, ಇದು ಗಮನಕ್ಕೆ ತಂದು ನಾವು ಮಾಡ್ತೀವಿ. ಈ ಕ್ರಮ ವಹಿಸ್ತೀವಿ. ತಾವು ಹೇಳಿದ್ ನಾನು ಅಕ್ಸೆಪ್ಟ್ ಮಾಡ್ತೀನಿ.
ಪಬ್ಲಿಕ್ ಆಗಿ ಗಮನ.
ಅಲ್ಲ, ಯಾಕಂತ ಹೇಳಿದ್ರೆ ಅಧಿಕಾರಿಗಳಿಗೆ ಸುತ್ತೋಲೆ ಬರ್ತದೆ, ಆದರೆ ಪಾಪ ನಮ್ಮ ಶಾಸಕರುಗಳಿಗೆ ಒಂದೊಂದು ಸತಿ ಮಾಹಿತಿ ಕಲೆ ಹಾಕೋದು ಕಷ್ಟ ಆಗ್ತದೆ. ಅದಕ್ಕೆ ತಾವುಗಳು ಈ ರೀತಿ ಚರ್ಚೆ ಮಾಡಿದ್ರೆ ಜನರಲ್ಲಿ ಯಾವುದು ಅನ್ಯತ್ರ ಗೊಂದಲಗಳು
ಗೊಂದಲ ಆಗಲ್ಲ
ಇಲ್ಲ, ಏನಾಯ್ತು ಸ್ವಲ್ಪ ಎಲೆಕ್ಷನ್ ಸಮಯವಾಗಿದ್ದರಿಂದ ಎಲ್ಲ ಒಂದತ್ರ
ಬರೋದಿಲ್ಲ ಅಂತ ನಮ್ಮ ಅನಿಸಿಕೆ ಇದೆ.
ಅಲ್ಲ, ಇದು
ಮಾಹಿತಿ ಕಮ್ಯುನಿಕೇಶನ್ ಕೊರತೆ ಆಗಿದೆ. ಇನ್ಮೇಲೆ ಆಗದ ರೀತಿ ನಾವು
ಅಲ್ಲ, ಜನರು ಒಂದೊಂದು ರೀತಿಯಲ್ಲಿ ಮಾತಾಡ್ತಿದ್ದಾರೆ ಸರ್.
ದಯವಿಟ್ಟು ನೀವು ಹಾಂ
ಇವತ್ತು ಏನಾಗುತ್ತೆ ಅಂದ್ರೆ ನಮ್ಮ ಸರ್ಕಾರವನ್ನು ತಪ್ಪು ಒಪ್ಪಿಸುವಂತ ಕಾರ್ಯಕ್ರಮ ನಡೀತಾ ಇದೆ.
ಅದೇ
ನಮಗೇನಂತ ಹೇಳಿದ್ರೆ ಸರ್, ಏನು ವಿಚಾರದ ವಿಚಾರ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಿದೆ. ನಾನು ಅದಕ್ಕೆ ನಿಮ್ಮ ಹತ್ರ ಕಳೆದು ಯಾವುದೆಲ್ಲ ಟೆನ್ಯೂರ್ ಇವತ್ತು ನಿಮಗೆ ಆದೇಶ ಮಾಡಿದ್ದಾರೆ ಅಂತ ವಿಚಾರ. ನೀವು ಹೇಳ್ತೀರಾ ಯಾವ ಯಾವುದು ಅಂತ ಹೇಳಿದ ತಕ್ಷಣ ನಿಮಗೆ ಕರೆಕ್ಟಾಗಿ ಮಾಡ್ತಿಲ್ಲ. ಒಂದು ನೀವಾಗ ಒಂದೊಂದು ಜಮ ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ, ಒಬ್ಬರಿಗೆ ಹತ್ತು ಎಕರೆ ಪ್ರಾಪರ್ಟಿ ಇರುತ್ತೆ, ಹತ್ತು ಎಕರೆ ಪ್ರಾಪರ್ಟಿಲಿ ಅವನು ಒಂದು ಎಕರೆ ಎರಡು ಎಕರೆ ಜಮಾ ಇರ್ತಾನೆ. ನೀವು ಎರಡು ಎಕರೆ ಸರ್ವೆ ಮಾಡಬೇಕಲ್ವಾ ಸಪ್ರೇಟಾಗಿ ಮಾಡಿ ತಾನೇ ಮಾಡ್ಲಿಕ್ಕಾಗೋದು.
ಅಲ್ಲ, ಈ ಪ್ರಶ್ನೆ ಇದೆ. ನಾನು ಈ ಪ್ರಶ್ನೆಗೆ ನಾನು ಈ ಸರ್ಕ್ಯುಲರ್ ಬಂದ ತಕ್ಷಣ ಮಾನ್ಯ ತಹಶೀಲ್ದಾರ್ ಜಿಲ್ಲಾಧಿಕಾರಿಗಳಿಗೆ ಯಾಕೆ ಬರ್ದೆ ಅಂದ್ರೆ ನನಗೆ ಗೊತ್ತಿಲ್ಲ ಎಕ್ಸಾಕ್ಟ್ ಆಗಿ ಯಾವ್ಯಾವ ಸರ್ವೆ ನಂಬರಲ್ಲಿ ಎಷ್ಟು ಎಕ್ಸ್ಟೆಂಟು ಯಾವ ಚೆಕ್ ಬಂದಿಯಲ್ಲಿ ಅವರಿಗೆ ಗ್ರಾಂಟ್ ಆಗಿದೆ, ಅದರ ಸರಹದ್ದು ಏನು, ಫೀಲ್ಡಲ್ಲಿ ಸರಹದ್ದನ್ನು ಗುರುತಿಸ್ಕೊಟ್ಟಾಗ ಮಾತ್ರ ನಾನು ಲೈನ್ ಹೇಳ್ಕೊಂಡು.
ಅಲ್ಲಲ್ಲ, ನೀವಾಗ
ಈಗಾಗಲೇ ಕೆಲವೊಂದು ಗೊಂದಲಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಕಂಡು ಮೇಲೆ ಕಂಡು ಬಂದ ಮೇಲೆ ತೋಟದ ಮಾಲೀಕರ ಮರಗಳ ಲೆಕ್ಕ ಹಾಕುವಂಥ ವಿಚಾರ ಕಂಡು ಬಂದ ಮೇಲೆ ಈಗ ನಾವು ವಿರಾಜಪೇಟೆ ಬಂದು ಡಿ ಎಫ್ ಅವ್ರನ್ನ ಭೇಟಿ ಮಾಡಿ ಇದರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಈ ಮಾಹಿತಿ ಪ್ರಕಾರ ಈಗಾಗಲೇ ಅವರಿಗೆ ನಾವು ಇದನ್ನು ಕೂಡ ಹೇಳ ಬಯಸಿದ್ದೀವಿ. ಶಾಸಕರ ಗಮನ ತಂದು ಸರ್ಕಾರದ ಗಮನದ ಮಟ್ಟದಲ್ಲಿ ನಾವು ವ್ಯವಹರಿಸಿ ಮುಂದಿನ ಏನು ನೀವು ಕಾರ್ಯ ತಗೊಳ್ಬೇಕಾದ್ರೆ ನಮ್ಮ ಒಂದು ಶಾಸಕರ ಅಭಿಪ್ರಾಯದ ಮೇಲೆ ನೀವು ತಗೊಳ್ಬೇಕಂತ ಹೇಳೋದು ಕೂಡ ಹೇಳಿದೆ ಹೇಳಿದ್ದೀವಿ. ಮತ್ತು ಸರ್ಕಾರದ ಜೊತೆ ಕೂಡ ನಮ್ಮ ಪ್ರತಿನಿಧಿಗಳು ವ್ಯವಹರಿಸ್ತಾರೆ ಅಂತ ಹೇಳಿ, ಮತ್ತು ಇದಕ್ಕಾಗಿ ಜನ ಏನು ತೋಟದ ಮಾಲೀಕರಿದ್ದೀರಾ, ಕೊಡಗಿನ ಜನ ಇದ್ದಾರೆ, ಯಾವ ರೀತಿ ಗೊಂದಲ ಆಗೋದು ಬೇಡ, ಮತ್ತು ಜನರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡ್ಕೊಳ್ಳೋದು ಸರ್ಕಾರದ ಜವಾಬ್ದಾರಿ ಅಂತ ಹೇಳೋದ್ರ ರೀತಿಯಲ್ಲಿ ನಾವು ಇವತ್ತು ಇದನ್ನು ಸ್ಪಷ್ಟಪಡಿಸ್ತಿದ್ದೇನೆ. ಆದ್ದರಿಂದ ಯಾರೇ ತೋಟ ಮಾಲೀಕರಾಗಲಿ ಯಾರು ಕೂಡ ಇದಕ್ಕೆ ಗೊಂದಲ ಆಗೋದು ಬೇಡ, ಯಾರಿಗೂ ತೊಂದರೆ ಕೂಡ ಆಗೋದಿಲ್ಲ. ಈಗಾಗಲೇ ಅದ್ರ ಬಗ್ಗೆ ಡಿ ಎಫ್ ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸರ್ಕಾರ ಗಮನ ಕೂಡ ನಮ್ಮ ಶಾಸಕರ ಗಮನ ತರ್ತೀವಿ ಅಂತ ಹೇಳೋದನ್ನ ಹೇಳಬಯಸ್ತೇನೆ. ಈಗಾಗಲೇ ರಾಜ್ಯದಿಂದ ಒಂದು ನಿಯಮದ ಪ್ರಕಾರ ನೈನ್ಟೀನ್ ಸಿಕ್ಸ್ಟಿ ನೈನ್ ನಿಯಮದ ಪ್ರಕಾರ ಮರಗಳ ಲೆಕ್ಕ ಹಾಕಬೇಕಂತ ಹೇಳೋ ಒಂದು ಇದರಲ್ಲಿ ಕೊಡಗು ಜಿಲ್ಲೆಗೆ ಸರ್ಕಾರ ಆದೇಶ ಬಂದಿದೆ ಅಂತ ಹೇಳೋದು ತಿಳಿದು ಬಂದಿದೆ. ಅದ್ರ ಪ್ರಯುಕ್ತ ಇವತ್ತು ಬಂದು ನಾವು ಡಿ ಎಫ್ ಅವ್ರನ್ನ ಭೇಟಿಯಾಗಿ ಈಗಾಗಲೇ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಬೇರೆ ಬೇರೆ ರೀತಿಯ ಒಂದು ಇದರಲ್ಲಿ ಕೆಲವೊಂದು ರೈತರು ಗೊಂದಲದಿಂದ ಮಾತಾಡೋದು ಕೂಡ ನಾವು ನೋಡಿದ್ದೀವಿ. ಅದರ ಪ್ರಕಾರ ಇವತ್ತು ಅಧಿಕಾರಿಗಳನ್ನ ಸ್ಪಷ್ಟನೆ ಕೇಳಬೇಕಂತ ಹೇಳೋ ಬಂದಲ್ಲಿ ಅವರಿಗೆ ಸರ್ಕಾರದ ಆದೇಶ ಏನಂತ ಹೇಳೋದನ್ನು ಹೇಳಿದ್ದಾರೆ. ಜೊತೆಗೆ ಅದ್ರ ಬಗ್ಗೆ ಅವರು ಕೂಡ ಎಲ್ಲ ರಾಜ್ಯದ ನಿಯಮದ ಪ್ರಕಾರ ರಾಜ್ಯದ ಎಲ್ಲ ಜಿಲ್ಲೆಗಳು ಕೂಡ ಮರವನ್ನು ಲೆಕ್ಕ ಹಾಕುವಂಥ ಒಂದು ಕೆಲಸ ಆಗಬೇಕು. ಆದರೆ ಇದು ಕೊಡಗು ಜಿಲ್ಲೆಗೆ ಇಡೀ ರಾಜ್ಯಕ್ಕೆ ಅಂತ ಹೇಳೋದನ್ನು ಕೇಳಿದಾಗ ಅವ್ರಿಗೆ ಕೂಡ ಅದ್ರ ಬಗ್ಗೆ ಪೂರ್ಣವಾದ ಮಾಹಿತಿ ಇಲ್ಲ ಇಡೀ ರಾಜ್ಯದ ಅಂತ ಹೇಳೋದು. ಆದರೆ ಕೊಡಗು ಜಿಲ್ಲೆಯಲ್ಲಿ ಮಾತ್ರ ಬರೀ ನಮ್ಮ ಏನು ನಮ್ಮ ಖಾಸಗಿ ಜಮ್ಮ ಮತ್ತು ಬಾಣೆ ಸಾಗು ಇಂಥ ಜಾಗಗಳಲ್ಲಿ ಮಾತ್ರ ಲೆಕ್ಕ ಹಾಕ್ಬೋದು ಅಂತ ಹೇಳ್ತಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಅದು ಆಗಬಾರ್ದು. ಯಾಕೆಂದರೆ ಯಾವಾಗ ಈ ಮರಗಳ ಲೆಕ್ಕ ಹಾಕಿದೆ ಅಂತ ಹೇಳಿದ್ರೆ ಅದು ಸರ್ಕಾರದ ಮರಗಳಂತ ಹೇಳೋ ರೀತಿಯಲ್ಲಿ ಅವರ ಒಂದು ಇದು ಕೂಡ ಮನಸ್ಥಿತಿ ಕೂಡ ಇದೆ. ಆದ್ದರಿಂದ ಅದನ್ನು ಈಗಾಗಲೇ ಸರ್ಕಾರದ ನಮ್ಮ ಶಾಸಕರ ಒಂದು ಗಮನ ತೆಗೆದುಕೊಂಡು ಮುಂದಿನ ಇನ್ನು ಇದ್ರ ಮೇಲೆ ಲೆಕ್ಕ ಹಾಕ್ಬೇಕಾದ್ರೆ ಶಾಸಕರ ಗಮನ ತೆಗೆದು ಸರ್ಕಾರದ ಗಮನಕ್ಕೆ ನಾವು ಶಾಸಕರ ತಂದ ಮೇಲೆ ಇದರ ಕೆಲಸವನ್ನು ಮಾಡ್ಬೇಕಂತ ಹೇಳೋದು ಕೂಡ ಹೇಳಿದ್ದೀವಿ. ಅದಕ್ಕೆ ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ. ಆದ್ದರಿಂದ ಜನರಿಗೆ ಯಾವುದೇ ಗೊಂದಲ ಬೇಡ, ಯಾವುದೇ ರೀತಿ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಸರ್ಕಾರದಿಂದ ಕ್ರಮ ವಹಿಸೋ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳೋ ಭರವಸೆಯನ್ನು ಕೊಡಲಿಕ್ಕೆ.
ಭೇಟಿಯ ವೇಳೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಬಾನಂಡ ಪ್ರತ್ಯು, ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಡ ರಂಜಿ ಪುಣಚ, ಪಕ್ಷದ ಮುಖಂಡರಾದ ಕೇಚಮಾಡ ಸಿದ್ದು ನಾಚಪ್ಪ, ಮಾಚಿಮಾಡ ಮನು ಉಪಸ್ಥಿತರಿದ್ದರು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.